ಇನ್ನು ಬೆಳಗಾವಿಯಲ್ಲಿ ಸಚಿವರಾದಂಥ Satish Jarkiholi versus D K Shivakumar ಹಗ್ಗಜಗ್ಗಾಟ ಜೋರಾಗಿ ಮುಂದುವರೆದಿದೆ. ಸಚಿವರು ಬಂದ್ ಮಾಡಿದ್ದಂಥ ಯೋಜನೆಗೆ ಡಿಸಿಎಂ ಅಸ್ತು ಹೇಳಿದ್ದಾರೆ. DK Shivakumar ಹಾಗೂ ಸತೀಶ್ ಜಾರಕಿಹೊಳಿ ಮಧ್ಯೆ ಈಗ ನಡೀತಾ ಇರುವಂತಹ ಸಂಘರ್ಷ ಮತ್ತೊಂದು ಹಂತಕ್ಕೆ ಹೋಗಿದೆ. ಹಿಡಕಲ್ ಡ್ಯಾಂನಿಂದ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಮಾಡುವಂತ ಕಾಮಗಾರಿಯನ್ನ ಮರು ಆರಂಭಿಸಿದ್ದಾರೆ ಡಿಸಿಎಂ DK Shivakumar. ನೂರ ಹತ್ತು ಕಿಲೋಮೀಟರ್ ಪೈಪ್ಲೈನ್, ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಇದು. ಸಚಿವರು ಹಾಗೂ ಜಿಲ್ಲಾಡಳಿತದ ಗಮನಕ್ಕೆ ಬಾರದೆ ಕಾಮಗಾರಿಯನ್ನ ಆರಂಭ ಮಾಡೋದಕ್ಕೆ ಅಸ್ತು ಅಂತ ಹೇಳಿದ್ದಾರೆ. ಧಾರವಾಡ ಕೆಐಎಡಿಬಿ ಅಧಿಕಾರಿಗಳು ರೂಪಿಸಿದಂತ ಯೋಜನೆ ಇದು. ಬೆಳಗಾವಿಯಲ್ಲಿ ಜನಾಕ್ರೋಶದಿಂದಾಗಿ ಕಾಮಗಾರಿಯನ್ನ ಸ್ಥಗಿತಗೊಳಿಸಲಾಗಿತ್ತು. ಸತೀಶ್ ಸೂಚನೆ ಮೇರೆಗೆ ಕಾಮಗಾರಿಯನ್ನ ನಿಲ್ಲಿಸಲಾಗಿತ್ತು. ಸೊ ಈಗ ಜಲಸಂಪನ್ಮೂಲ ಇಲಾಖೆಯಿಂದ ಅಸ್ತು ಅಂತ ಹೇಳಿದ್ದಾರೆ ಡಿಸಿಎಂ DK Shivakumar ಅವರು. ಬೈಲಹೊಂಗಲ ಗೋಕಾಕ್ನಲ್ಲಿ ಕಾಮಗಾರಿ ಆರಂಭ ಆಗ್ತಾ ಇದೆ. ಹಿಡಕಲ್ ಡ್ಯಾಂನಿಂದ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಮಾಡುವಂತ ಯೋಜನೆ ಇದು. ಸ್ಥಳೀಯರಿಂದ ಸಾಕಷ್ಟು ವಿರೋಧಗಳು ವ್ಯಕ್ತ ಆಗಿತ್ತು, ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗಿತ್ತು. ಹೀಗಾಗಿ ಈ ಯೋಜನೆಯನ್ನ ನಿಲ್ಲಿಸಲಾಗಿತ್ತು. ಸತೀಶ್ ಜಾರಕಿಹೊಳಿ ಅವರ ಸೂಚನೆಯ ಮೇರೆಗೆ ಕಾಮಗಾರಿಯನ್ನ ನಿಲ್ಲಿಸಲಾಗಿತ್ತು. ಆದರೆ ಈಗ ಜಲಸಂಪನ್ಮೂಲ ಇಲಾಖೆಯಿಂದ ಅಸ್ತು ಅಂತ ಹೇಳಲಾಗಿದೆ.
ನನ್ನ ಮಾಹಿತಿ ಪ್ರಕಾರ ಸಂಬಂಧಪಟ್ಟ ಕಮಿಟಿ ಮುಖಾಂತರ ಇದಕ್ಕೆ ವಾಟರ್ ಅಲೋಕೇಶನ್ ಆಗಿದೆ ಅಂತ ನನ್ನ ನನಗೆ ಮಾಹಿತಿ ಬಂದಿದೆ. ಸೊ ಆ ಆರ್ಡರ್ನು ಇವತ್ತು ನಾನು ತರಿಸ್ಕೊಳ್ಳಿ ಅಂತ ಹೇಳಿದ್ದೀನಿ ನನ್ನ ಕಚೇರಿನಲ್ಲಿ. ಇವತ್ತು ಆರ್ಡರ್ ಬರುತ್ತೆ, ಆ ಆರ್ಡರ್ನ ಓದ್ತೀನಿ. ಓದ್ಬಿಟ್ಟು ನಾವು ಇಲ್ಲಿ ಲೋಕಲಿ ಅಡ್ಮಿನಿಸ್ಟ್ರೇಟಿವ್ ಡೆಸಿಷನ್ ಏನು ತಗೋಬೇಕು ಅದರ ಬಗ್ಗೆ ನಿರ್ಧಾರ ಮಾಡ್ತೀನಿ.
ಸರ್ ಒಂದು ಟೆಕ್ನಿಕಲ್ ಇಶ್ಯೂ ಅದರೊಳಗೆ ಇರೋದು ಇರುವಂಥದ್ದು.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅನುಮತಿ ಕೊಟ್ಟಿದೆ.
I am not sure. I was informed that water allocation order has been issued. I will examine the circular today. ಎಲ್ಲ ರೈತ ಸಂಘಟನೆಗಳ ಜೊತೆ ಹಾಗೂ ನಮ್ಮ ಜಲ ನಮ್ಮ ಹಕ್ಕು ಅಂತ ಒಂದು ಸಂಘಟನೆ ಇದೆ, ಅವರ ಜೊತೆನೂ ಇದನ್ನು ಟೆಕ್ನಿಕಲಿ ನಾವು ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಸರಿಸುಮಾರು ಐವತ್ತು ಟಿ ಎಮ್ ಸಿ ಇರುವಂಥ ಹಿಡಕಲ್ ಜಲಾಶಯದಲ್ಲಿ ನಾಲ್ಕು ಟಿ ಎಮ್ ಸಿ ಇಂಡಸ್ಟ್ರಿಯಲ್ ಯೂಸೇಜ್ಗೆ ಕೊಡ್ಬೋದು. ಅಲೋಕೇಶನ್ ವರ್ಸಸ್ ವಿಡ್ರಾಲ್ ಒಂದು ಈಕ್ವೇಷನ್ ಇರುತ್ತೆ. ಆ ಈಕ್ವೇಷನ್ ಪ್ರಕಾರ ಈಗ ಏನು ನಡೀತಾ ಇದೆ, ಇನ್ನು ಇನ್ನೊಂದು ಥರ್ಟಿ ಫಾರ್ಟಿ ಪರ್ಸೆಂಟ್ ನೀರು ಸರಿಸುಮಾರು ಒಂದು one point five T M C ಇನ್ನೂ ಉಳಿದಿದೆ. ನನ್ನ ಮಾಹಿತಿ.
ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬ್ರೇಕ್ ಹಾಕಿರ್ತಕ್ಕಂಥ ಯೋಜನೆಗೆ ಇದೀಗ ಜಲಸಂಪನ್ಮೂಲ ಸಚಿವ DK Shivakumar ಅವರು ಮತ್ತೆ ಗ್ರೀನ್ ಸಿಗ್ನಲ್ ನ ಕೊಟ್ಟಿರುವಂತದ್ದು. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೀಗ ಉಭಯ ಸಚಿವರ ಮಧ್ಯೆ ಮತ್ತೆ ಅಂತರ್ಯುದ್ಧ ಶುರುವಾಗುವ ಸಾಧ್ಯತೆ ಕೂಡ ಕೂಡ ದಟ್ಟವಾಗಿರುವಂಥದ್ದು. ನಾವೀಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಹನಬರಟ್ಟಿ ಗ್ರಾಮದಲ್ಲಿರುವಂಥ ನೀವು ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು. ಏನು ಹಿಡಕಲ್ ಜಲಾಶಯದಿಂದ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ಕಳೆದ ಮೂರು ತಿಂಗಳ ಹಿಂದಷ್ಟೇ ಕಾಮಗಾರಿ ಅನುಮತಿ ಇಲ್ಲದೆ ಆರಂಭವಾಗಿತ್ತು. ಹಿನ್ನೆಲೆಯಲ್ಲಿ ಸಾಕಷ್ಟು ಬೆಳಗಾವಿ ಜಿಲ್ಲೆಯಾದ್ಯಂತ ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ನೆರೆಯ ಮಲಪ್ರಭಾ ಜಲಾಶಯದಿಂದ ಈಗಾಗಲೇ ಆರು ಟಿ ಎಂ ಸಿ ನೀರನ್ನ ಧಾರವಾಡಕ್ಕೆ ಒಯ್ಯಲಾಗ್ತಿದೆ. ಅದಾದಾಗೂ ಕೂಡ ಈಗ ಮತ್ತೆ ಹಿಡಕಲ್ ಜಲಾಶಯದಿಂದ ನೀರು ಬೇಕು ಅಂತೇಳಿ ಈ ಒಂದು ಹಿಡಕಲ್ ಜಲಾಶಯದಿಂದ ಸುಮಾರು ಒಂದೂರ ಹತ್ತು ಕಿಲೋಮೀಟರ್ನಷ್ಟು ಏನು ಪೈಪ್ಲೈನ್ ಮೂಲಕ ವಾಟರ್ನ ಲಿಫ್ಟ್ ಮಾಡುವ ಯೋಜನೆಗೆ ಕೆ I D B ಯೋಜನೆ ರೂಪಿಸಿತ್ತು. ಮುನ್ನೂರ ಐವತ್ತು ಕೋಟಿ ಈ ಯೋಜನೆಗೆ ಏನಿದೆ ಏನು ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಆ ಏನು ಜಿಲ್ಲಾಡಳಿತದ ಗಮನಕ್ಕಾಗ್ಲಿ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಅವರ ಗಮನಕ್ಕೆ ತರದೆ ಈ ಯೋಜನೆಯನ್ನ ಕೆ I D B ಅಧಿಕಾರಿಗಳು ಕೂಡ ಚಾಲನೆಯನ್ನು ನೀಡಿದ್ರು. ಈಗ ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಆ ಒಂದು ಯೋಜನೆಗೆ ಬ್ರೇಕ್ ಹಾಕುವ ಕೆಲಸವನ್ನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ರು. ಈಗ ಮೂರು ತಿಂಗಳ ಕಾಲ ಈ ಯೋಜನೆಗೆ ಬ್ರೇಕ್ ಹಾಕಲಾಗಿತ್ತು, ಸ್ಥಾಪನೆ ಮಾಡಲಾಗಿತ್ತು. ಈಗ ಕೆಲ ದಿನಗಳ ಹಿಂದಷ್ಟೇ ಮತ್ತೆ ಯೋಜನೆಗೆ ಇದೀಗ ಏನು DK Shivakumar ಅವರು ಗ್ರೀನ್ ಸಿಗ್ನಲ್ ನೀಡಿರುವುದರಿಂದ ಕಳೆದ ಎರಡು ಮೂರು ದಿನಗಳಿಂದ ಈ ಯೋಜನೆ ಈಗ ಮತ್ತೆ ಪುನರಾರಂಭ ಆಗಿರುವಂತದ್ದು. ಈಗಾಗಲೇ ಮಲಪ್ರಭಾ ಜಲಾಶಯದಿಂದ ಕುಡಿಯುವ ನೀರಿಗೆ ಹಾಗೂ ಇಂಡಸ್ಟ್ರಿಯಲ್ಗಾಗಿ ಆರು ಟಿ ಎಂ ಸಿ ನೀರು ಧಾರವಾಡ ಹುಬ್ಳಿ ಧಾರವಾಡಕ್ಕೆ ಹೋಗ್ತಿರುವಂತದ್ದು. ಹುಬ್ಳಿ ಧಾರವಾಡ ಅವಳಿ ನಗರಕ್ಕೆ ಕುಡಿಯುವ ನೀರು ಹಾಗೂ ಇತ್ತ ಧಾರವಾಡದ ಹೊಲವಲಯದಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಕೂಡ ಏನು ವಾಟರ್ ಸಪ್ಲೈ ಆದ್ರೂ ಕೂಡ ಈಗ ಮತ್ತೆ ಹಿಡಕಲ್ ಜಲಾಶಯದಿಂದ ನೀರು ಹೋಗ್ತಿರುವಂತದ್ದು. ಏನು ಏನು ಈ ಒಂದು ವಿವಾದ ಸೃಷ್ಟಿ ಆಯಿತು. ಆಗ ಬೆಳಗಾವಿಯ ಸಾಕಷ್ಟು ಸಾಮಾಜಿಕ ಕಾರ್ಯಕರ್ತರು ನಮ್ಮ ನೀರು ನಮ್ಮ ಹಕ್ಕು ಅಂತ ಅಭಿಯಾನದಡಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆಗೆ ಬಗ್ಗಿರ್ತಕ್ಕಂತಹ ಜಿಲ್ಲಾಡಳಿತ ಯೋಜನೆಗೆ ಬ್ರೇಕ್ ಹಾಕುವ ಕೆಲಸವನ್ನು ಮಾಡಿತ್ತು. ಈಗ ಸರ್ಕಾರವೇ, ಅದರಲ್ಲೂ ಜಲಸಂಪನ್ಮೂಲ ಸಚಿವರೇ ಈಗ ಯೋಜನೆಗೆ ಮತ್ತೆ ಗ್ರೀನ್ ಸಿಗ್ನಲ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಮತ್ತೆ ಕಾಮಗಾರಿ ಆರಂಭ ಆಗಿರುವಂತದ್ದು. ನೀವು ನಾವೀಗ ಹನಬರಟ್ಟಿ ಗ್ರಾಮದಲ್ಲಿರುವಂತದ್ದು. ಹನಬರಟ್ಟಿ ಗ್ರಾಮದಲ್ಲಿ ಈಗಾಗಲೇ ಕಾಮಗಾರಿ ಕೂಡ ತೀವ್ರವಾಗಿ ನಡೀತಿರುವಂತದ್ದು. ಈಗಾಗಲೇ ಜೆ ಸಿ ಬಿ ಆಗಿರ್ಬೋದು, ಪೈಪ್ಲೈನ್ ಅಳವಡಿಕೆ ಕಾಮಗಾರಿ ಕೂಡ ವೇಗವಾಗಿ ನಡೀತಿರುವಂತದ್ದು. ಈಗಾಗಲೇ ಹಿಡಕಲ್ ಜಲಾಶಯದಿಂದ ಬೈಲಹೊಂಗಲವರೆಗೂ ಈಗಾಗಲೇ ಪೈಪ್ಲೈನ್ ಅಳವಡಿಕೆ ಕಾರ್ಯ ಆಗಿರುವಂತದ್ದು. ಬಳಿಕ ಸಂಗೊಳ್ಳಿ ಮಾರ್ಗವಾಗಿ ಇದು ಧಾರವಾಡದ ಬೇಲೂರಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಗೆ ಪೈಪ್ಲೈನ್ ಹೋಗುವ ಕೆಲಸ ಕೂಡ ಆಗ್ತಿರುವಂತದ್ದು. ಸುಮಾರು ಮುನ್ನೂರ ಐವತ್ತು ಕೋಟಿ ಯೋಜನೆಗೆ ಈಗಾಗಲೇ ಕಾಮಗಾರಿ ಪೂರ್ಣ ಏನು ಕಾಮಗಾರಿ ನಡೀತಿರುವಂಥದ್ದು. ಹೀಗಾಗಿ ಸಹಜವಾಗಿ ಮತ್ತೆ ಸರ್ಕಾರ ವಿರುದ್ಧ ಮುಗಿಬೀಳೋಕೆ ಬೆಳಗಾವಿಯ ವಿವಿಧ ಸಂಘಟನೆಗಳು ಕೂಡ ಈಗ ಅಣಿ ಆಗ್ತಿರುವಂಥದ್ದು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರೇ ನಾ ಯೋಜನೆಗೆ ಬ್ರೇಕ್ ಹಾಕಿದೀವಿ ಅಂತೇಳಿ ಹೇಳಿದ್ರು. ಈಗ ಮತ್ತೆ ಜಿಲ್ಲಾ ಏನು ಡಿ ಸಿ ಎಂ ಏನಿದ್ದಾರೆ DK Shivakumar ಅವರು, ಅವರೇ ಈಗ ಮತ್ತೆ ಅಸ್ತು ಅಂದಿರುವ ಹಿನ್ನೆಲೆಯಲ್ಲಿ ಉಭಯ ಸಚಿವರ ಮಧ್ಯೆ ಈಗ ಮತ್ತೆ ಅಂತರ್ಯುದ್ಧ ಆರಂಭವಾಗುವ ಸಾಧ್ಯತೆ ಕೂಡ ಇರುವಂತದ್ದು. ಕ್ಯಾಮರಾ ಅಡೇಶ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.